Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಅಂದ್ಕೊಂಡಿದ್ದೀನಿ. ತುಂಬ ಎಕ್ಸೈಟ್ಮೆಂಟಿಂದ ನಾನು vlogನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಕ್ಸೈಟ್ಮೆಂಟ್ vlog ಆಗಿರುತ್ತೆ ಇದು. ಸೊ ಹಾಗೆ ಈವ್ನಿಂಗಿಂದಲೇ vlogನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಒಂದು ತುಂಬ ದಿನದ ಡ್ರೀಮ್ ಅಂತಲೇ ಹೇಳ್ಬೋದು ಇದು. ಅದನ್ನು ಇವತ್ತು ನೋಡೋಣ ಆಗುತ್ತಾ ಏನೋ ಅಂತ ಹೇಳಿ ಹೋಗ್ಬಿಟ್ಟು ಮಾತಾಡ್ಕೊಂಡು ಬರೋಣ ಅಂಥೇಳಿ ಹೋಗ್ತಾ ಇದ್ದೀನಿ. ಅದನ್ನೆಲ್ಲ ಈ ವ್ಲಾಗಲ್ಲಿ ಮುಂದೆ ಶೇರ್ ಮಾಡ್ತೀನಿ. ಸೊ ಇಷ್ಟ ಆಗುತ್ತೆ ನಿಮಗೂ ಕೂಡ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಹೊಸಬ್ರಾದರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನೋಡ್ತಾರೆ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಸೊ ಬನ್ನಿ, ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ, ಹಾಗೆ ಕಂಟಿನ್ಯೂ ಮಾಡ್ತೀನಿ ಆಯಿತಾ. ಎಲ್ಲಿ ಹೋಗ್ತಾ ಇದ್ದೀವಿ, ಏನು ಮಾಡ್ತಿದ್ದೀವಿ ಅಂತ ನಿಮ್ಗೆ ಅಲ್ಲಿ ಹೋದ್ಮೇಲೆ ಗೊತ್ತಾಗುತ್ತೆ.
ಏನಪ್ಪ ಎಕ್ಸೈಟ್ಮೆಂಟ್ ಅಂತ ಹೇಳಿದ್ರೆ, ತುಂಬ ದಿನದಿಂದ ನಾನು ಹೇಳ್ತಾನೆ ಇದ್ದೆ ನಿಮಗೆ. ಸೊ ಚೀಟಿ ಹಾಕ್ಕೊಂಡಿದ್ದೀವಿ, ಮನೆಗೆ ಹೋಮ್ ಅಪ್ಲಯನ್ಸಸ್ ತರಬೇಕು ಅಂತ ಹೇಳಿಬಿಟ್ಟು ಅಂಥೇಳಿ. ಸೊ ಅವತ್ತು ಚೀಟಿ ನಮಗೆ ಸಿಕ್ಕಿತ್ತು. ಸೊ ಹಾಗಾಗಿ ತೊಗೊಂಡು ಬರೋಣ ಅಂಥೇಳಿ ಬುಕ್ ಮಾಡಿಬಿಟ್ಟು ಬರೋಣ ಅಂತ ಹೋಗಿದ್ದು. ಬಟ್ ನೈಟ್ ಅಂದರೆ ನಾವು ಹೋಗಿದ್ದು ತುಂಬ ಲೇಟ್ ಆಗಿಬಿಟ್ಟಿತ್ತು. ಚೀಟಿ ಮುಗಿಸ್ಕೊಂಡು ಬಂದು ಹೋಗಿದ್ದು. ಕ್ಲೋಸಿಂಗ್ ಟೈಮ್ ಇದ್ದಿದ್ದರಿಂದ ಸೊ ಪ್ರೋಸೆಸ್ಸಿಂಗ್ ಆಗೋದು ಲೇಟ್ ಆಯಿತು. ನೆಕ್ಸ್ಟ್ ಡೇ ಬನ್ನಿ ಅಂತೇಳಿ ಹೇಳಿದ್ರು. ಸೊ ಅದಾದಮೇಲೆ ಮತ್ತೆ ನೆಕ್ಸ್ಟ್ ಡೇ ಹೋಗಿದ್ದು. ಅವತ್ತಿನ ದಿನ ಸರಿಯಾಗಿ ನಾನೇನು ನೋಡೋಕ್ಕಾಗಿರಲಿಲ್ಲ. ಅದಕ್ಕೆ ನೆಕ್ಸ್ಟ್ ಡೇ ಮಾರ್ನಿಂಗ್ ಹೋಗಿ ಕರೆಕ್ಟಾಗಿ ಎಲ್ಲ ನೋಡಿಕೊಂಡು ಆರ್ಡ್ರ್ ಮಾಡಿಬಿಟ್ಟು ಬರೋಣ, ಬುಕ್ ಮಾಡಿಬಿಟ್ಟು ಬರೋಣ ಅಂಥೇಳಿ. ಇದು ಬಂದ್ಬಿಟ್ಟು ನನ್ನ ತುಂಬ ದಿನದ ಕನಸು ಅಂತಲೇ ಹೇಳ್ಬೋದು. ಈ ವರ್ಷ ನನಸಾಗ್ತಾಯಿದೆ, ನಿಜವಾಗ್ಲೂ ತುಂಬ ಖುಷಿ ಆಗ್ತಾಯಿದೆ ನನಗೆ. ಸೊ ಈ ಮನೆಗೆ ಬಂದು 4 ಇಯರ್ಸ್ ಆಯಿತು ನಾವು. ಆಗ್ಲಿಂದ ಕೂಡ ಅಂದರೆ ಏನಂದರೆ ಒಂದೊಂದೇ ತರೋದಕ್ಕಿಂತ ಒಟ್ಟಿಗೆ ಎಲ್ಲ ಐಟಮ್ ಒಂದೇ ಸಲ ತರಬೇಕು ಅಂತಲೇ ನಾವು ಇಷ್ಟು ದಿನ ಒಂದಿಷ್ಟು ಸೇವಿಂಗ್ಸ್ ಅಂತೇಳಿ ಮಾಡ್ಕೊಂಡು ಮಾಡ್ಕೊಂಡು ಬಂದಿದ್ವಿ. ಸೊ ಇವಾಗ ಫೈನಲಿ ಅದು ಕಾರ್ಯರೂಪಕ್ಕೆ ಬರ್ತಾಯಿದೆ. ಸೊ ಹೋಗ್ಬಿಟ್ಟು ಹೇಗೂ ಇವಾಗ ಸಂಕ್ರಾಂತಿ ಆಫರ್ ಅಂತ ನಡೀತಾ ಇರುತ್ತೆ. ಸೊ ಹೋಗಿ ಕೇಳೋಣ ಅಂತ ಹೇಳ್ಬಿಟ್ಟು ಹೋಗಿದ್ವಿ. ನಾವು ಕರೆಕ್ಟ್ ಟೈಮ್ಗೆ ಹೋಗಿದ್ವಿ. ಆಫರ್ ಅವತ್ತಿನ ದಿನವೇ ಎಂಡ್ ಆಗ್ತಾಯಿತ್ತು. ಸೊ ಹಾಗಾಗಿ ಹೋಗಿ ಅಂದರೆ ಆಫರ್ ಇದ್ದೇ ಇರುತ್ತೆ. ಇವಾಗ ನೆಕ್ಸ್ಟ್ ರಿಪಬ್ಲಿಕ್ ಡೇ ಆಫರ್ ಆ ಥರ ಕೊಡ್ತಾ ಇರ್ತಾರೆ. ಸೊ ನಾವು ಹೋಗಿದ್ದು ಬಂದ್ಬಿಟ್ಟು ಮಾಗಡಿ ರೋಡ್ ಹತ್ರ ಇರುವಂಥ ಆದೀಶ್ವರ್ಗೆ. ಸೊ ಫಸ್ಟು ಮದುವೆಗೆ ಮುಂಚೆ ನಾನು ಆದೀಶ್ವರಲ್ಲೇ, ಅಂದರೆ ಇಲ್ಲಿರೋದಲ್ಲ, ರಾಜಾಜಿನಗರಲ್ಲಿ ಒಂದು ಮಿಕ್ಸರ್ ಗ್ರೈಂಡರ್ ತೊಗೊಂಡಿದ್ವಿ. ಅದು ಇದುವರೆಗೂ ಕೂಡ ವರ್ಕಿಂಗ್ ಕಂಡೀಷನಲ್ಲಿದೆ. ಸೊ ಹಾಗಾಗಿ ಒಂದು ಟ್ರಸ್ಟು ನನಗೆ. ಸೊ ಆದೀಶ್ವರಲ್ಲೇ ನೋಡೋಣ, ಅಲ್ಲೇ ತೊಗೊಳೋಣ ಪ್ರಾಡಕ್ಟು ಆ ಥರ. ಸೊ ನಾವು TV ತೊಗೊಂಡಿದ್ದು ಬಂದು ಮೋಸ ಆಯಿತು, ಬೇರೆ ಕಡೆ ತೊಗೊಂಡು. ಸೊ ಹಾಗಾಗಿ ಈ ಥರ ವಿಷಯಗಳಲ್ಲಿ ಮೋಸ ಹೋಗೋದು ಬೇಡ ಅಂದ್ಬಿಟ್ಟು ಅಲ್ಲಿಗೆ ಹೋದ್ವಿ. ಸೊ ಹೋಗ್ಬಿಟ್ಟು ನಾವು ಎಲ್ಲ ಅವ್ರು ಹೇಳ್ತಾರಲ್ವ, ಇದು ಯಾವ್ದು ಚೆನ್ನಾಗಿದೆ, ಯಾವ್ದು ಚೆನ್ನಾಗಿಲ್ಲ, ಮತ್ತು ನಮ್ಮ ನೀಡಿಗೆ ತಕ್ಕನಾಗಿ ನಮ್ಮ ಒಂದು ಪ್ರೈಸ್ಗೆ ಅನುಗುಣವಾಗಿ ಅವರು ಒಂದಷ್ಟು ಪ್ರಾಡಕ್ಟ್ನ ತೋರಿಸಿದ್ರು. ಅದರಲ್ಲಿ ನನಗೆ ಬೆಸ್ಟ್ ಕಂಪ್ಯಾರಿಸನಲ್ಲಿ ಅಂತ ಅನಿಸಿದ್ದು LG products. So ಹಾಗಾಗಿ ನಾನು ಅದನ್ನೇ ತೊಗೊಳ್ತೀನಿ. ಫ್ರಿಜ್ ಇರ್ಬೋದು ಮತ್ತು ವಾಷಿಂಗ್ ಮಿಷಿನ್ ಇರ್ಬೋದು, ಅದೆಲ್ಲ ಅದೇ ಕಂಪ್ನಿಲೇ ಹೋಗೋಣ ಅಂಥೇಳಿ ತಲೇಲಿತ್ತು. ಸೊ ಹಾಗಾಗಿ ಎಲ್ಲ ನೋಡಿ ನಾವು ಬುಕ್ ಮಾಡಿಬಿಟ್ಟು ಅಮೌಂಟ್ ಕೊಟ್ಟು ಬುಕ್ ಮಾಡಿಬಿಟ್ಟು ಬಂದಿದ್ದೀವಿ. ಸೊ ಬಂದಮೇಲೆ ಯಾವ ಪ್ರಾಡಕ್ಟು ಏನು ಅಂಥೇಳಿ ಒಂದು ವ್ಲಾಗಲ್ಲಿ ನಾನು ಯಾವುದು ತೊಗೊಂಡಿದ್ದೀವಿ, ಎಷ್ಟು ಪ್ರೈಸ್ ಆಯಿತು ಎಲ್ಲನೂ ನಾನು ಒಂದು ವ್ಲಾಗಲ್ಲಿ ಡೀಟೇಲಾಗಿ ಹೇಳ್ತೀನಿ. ಸೊ ಇದಿಷ್ಟು ನೋಡಾದಮೇಲೆ ನಮಗೆ ಅವರು ಒಂದೊಂದು ಪ್ರಾಡಕ್ಟ್ಗೂ ಗಿಫ್ಟ್ ಆ ಥರ ಹೇಳಿ ಕೊಟ್ಟರು. ನನಗೆ ಅಂದರೆ ಗಿಫ್ಟ್ ಬೇಡ, ನನಗೆ ಅದು ಅಮೌಂಟ್ ರೂಪದಲ್ಲಿ ಕೊಡಿ ಅಂತ ಹೇಳ್ಬಿಟ್ಟು. ಸೊ ಅದಕ್ಕೆ ಏನು ಬರುತ್ತೆ ಅದಕ್ಕೆ ಇನ್ನೂ ಒಂದಷ್ಟು ಎಕ್ಸ್ಟ್ರಾ ಹಾಕಿ ಇದು ಮಿಕ್ಸರ್ ಗ್ರೈಂಡರ್ ಕೂಡ ತೊಗೊಂಡೆ. ಏಕೆಂದರೆ ತುಂಬ ವರ್ಷ ಆಗಿದೆ ಆ ಮಿಕ್ಸಿ ತೊಗೊಂಡು. ಸೊ ಇರಲಿ ಮನೆಗೆ ಒಂದು ಸ್ಪೇರು ಅಂದ್ಬಿಟ್ಟು ನಾನು ಒಂದು ಮಿಕ್ಸರ್ ಗ್ರೈಂಡರ್ ಕೂಡ ತೊಗೊಂಡೆ. ಇದೆಲ್ಲದ್ರ ಜೊತೆಗೆ ಅವರು ನಾನು ಅದು ಇಷ್ಟೊಂದೆಲ್ಲ ನಾವು ಪರ್ಚೇಸ್ ಮಾಡಿದ್ದಕ್ಕೆ ಒಂದು ಟೋಸ್ಟರ್ ಕೂಡ ನಮಗೆ ಸ್ಯಾಂಡ್ವಿಚ್ ಟೋಸ್ಟರ್ ಕೂಡ ಫ್ರೀಯಾಗಿ ಕೊಟ್ಟಿದ್ದಾರೆ ಅವರು. ಅದು ಸಪ್ರೇಟ್ ನಾನು ಅಮೌಂಟ್ ಮಾಡ್ಕೊಂಡಿದ್ದಲ್ಲದೆ. ಸೊ ಒಟ್ಟಿನಲ್ಲಿ ಖುಷಿ ಆಯಿತು ನನಗೆ. ಎಲ್ಲ ಹೋಗಿ ಎಲ್ಲ ಮಾತಾಡಿ ಫೈನಲ್ ಎಲ್ಲ ಮಾಡಿಬಿಟ್ಟು ಏನೇನು ಪ್ರೋಸೆಸಿಂಗ್ ಇದೆ ಎಲ್ಲ ಮುಗಿಸಿ ಕಡೆಗೆ ನಾವು ಬುಕ್ ಮಾಡಿಬಿಟ್ಟು ಬಂದ್ವಿ. ಅವರು ನೆಕ್ಸ್ಟ್ ಡೇನೇ ಆರ್ಡ್ರು, ಅಂದರೆ ನೆಕ್ಸ್ಟ್ ಡೇನೇ ನಮಗೆ ಡೆಲಿವರ್ ಕೊಡ್ತೀವಿ ಅಂತ ಹೇಳಿದ್ರು. ಬಟ್ ಏನಂದರೆ ಹಸ್ಬೆಂಡ್ ಮನೇಲಿದ್ದರೆ ಚೆಂದ, ಏಕೆಂದರೆ ಅವರು ಡ್ಯೂಟಿಗೆಲ್ಲ ಹೋಗ್ಬಿಟ್ಟಿದ್ರೆ ನಾನು ಒಬ್ಬಳೇ ಇದ್ದರೆ ಅದೆಲ್ಲ ರಿಸೀವ್ ಮಾಡ್ಕೊಳ್ಳೋದು ಕಷ್ಟ. ಮತ್ತು ಬಂದಾಗಲೂ ಕೂಡ ಅದರದ್ದು ಡೆಂಟೆಲ್ಲ ಚೆಕ್ ಮಾಡಬೇಕಾಗತ್ತೆ. ಸೊ ಹಾಗಾಗಿ ನಾನು ಇಲ್ಲ ಸಂಡೇನೇ ನಮಗೆ ಡೆಲಿವರ್ ಕೊಡಿ ಅಂತೇಳಿ ಹೇಳಿದೆ. ಅವರು ಕೂಡ ಇರ್ತಾರಲ್ವ ಮನೆಯಲ್ಲಿ, ಅದಕ್ಕೋಸ್ಕರ. ಸೊ ಓಕೆ ಮೇಡಮ್ ಸಂಡೇನೇ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಎಲ್ಲ ಕೂತ್ಕೊಂಡು ಮಾತಾಡಿ ತುಂಬ ಚೆನ್ನಾಗಿ ನಮಗೆ ಅವರು ಎಲ್ಲ ರೀತಿ ಡೀಟೇಲಾಗಿ ಹೇಳಿಕೊಟ್ರು. ಮತ್ತು ಏನಿದೆ ಅದು ಪ್ರಾಡಕ್ಟ್ ಬಗ್ಗೆ ಡೀಟೇಲ್ ತಿಳಿಸ್ಕೊಟ್ಟಿದ್ದಾಗಿರ್ಬೋದು, ಮತ್ತು ಅದ್ರ ಪ್ರೈಸ್ ಬಗ್ಗೆ ಅವರು ಕಮ್ಮಿ ಮಾಡಿಕೊಟ್ಟಿದ್ದಾಗಿರ್ಬೋದು, ಎಲ್ಲ ಚೆನ್ನಾಗಿ ಅವರು ಮಾಡಿಕೊಟ್ರು. ಖುಷಿ ಆಯಿತು ಒಂಥರ, ನಮಗೂ ಕೂಡ ಇಷ್ಟ ಆಯಿತು. ಸೊ ಹಾಗಾಗಿ ಬುಕ್ ಮಾಡಿಬಿಟ್ಟು ಬಂದ್ವಿ.
ನನ್ನ ಕನಸು ನನಸಾಗ್ತಾಯಿದೆ, ತುಂಬ ಖುಷಿ ಆಗ್ತಾಯಿದೆ ನನಗೆ. ಸೊ ವೆಡ್ನೆಸ್ಡೇನೇ vlog ಇದು ಸ್ಟಾರ್ಟ್ ಮಾಡಿದಂಥದ್ದು. ವೆಡ್ನೆಸ್ಡೇ ಚೀಟಿಗೆ ಹೋಗಿ ಬಂದೆ, ಅಲ್ಲಿ ಚೀಟಿ ಈ ಸಲ ನನಗೆ ಬಂತು ಅಂದ್ಕೊಂಡಾಗೆ. ಸೊ ಅಂದ್ಕೊಂಡಿದ್ವಿ ಮನೆಗೆ ಹೋಮ್ ಅಪ್ಲಯನ್ಸಸ್ ತರಬೇಕು ಅಂಥೇಳಿ, ಅದ್ರ ಸಲುವಾಗಿ ಪ್ಲ್ಯಾನ್ ಮಾಡಿ ನಾನು ಚೀಟಿ ಹಾಕಿದ್ದಂಥದ್ದು. ಸೊ ಚೀಟಿ ಬಂದಮೇಲೆ ವೆಡ್ನೆಸ್ಡೇನೇ ಕರ್ಕೊಂಡು ಹೋದರು ನಮ್ಮನ್ನು. ಸಂಕ್ರಾಂತಿ ಆಫರ್ ಏನಾದ್ರು ಇರುತ್ತೆ ಅಂದ್ಬಿಟ್ಟು ಅಪ್ಪ ಮಗ ಇಬ್ಬರು ಬಲವಂತ ಮಾಡಿ ಕರ್ಕೊಂಡು ಹೋದರು. ಬಟ್ ಅವತ್ತು ಆಗಲಿಲ್ಲ, ಯಾಕೋ ಗೊತ್ತಿಲ್ಲ, ಅದು ಪ್ರೋಸೆಸ್ಸಿಂಗು ಆಗ್ತಾ ಇರಲಿಲ್ಲ. ಏನು ಸರ್ವರ್ ಡೌನ್ ಇತ್ತೋ ಏನೋ ಗೊತ್ತಿಲ್ಲ, ಒಟ್ನಲ್ಲಿ ಪ್ರೋಸೆಸಿಂಗ್ ಆಗ್ತಾ ಇರಲಿಲ್ಲ. ಸೊ ಹಂಗಾಗಿ ಮತ್ತೆ ನಾವು ಹೋಗಿದ್ದು ಕೂಡ ಲೇಟ್ ಆಯಿತು. ನಾವು ಚೀಟಿಯಿಂದ ಬಂದಾಗಲೇ 8:30 ಆಗಿತ್ತು. ಸೊ ಹೋಗಿದ್ದು ಕೂಡ ಲೇಟ್ ಆಯಿತು. ಹಾಗಾಗಿ ರಿಟರ್ನ್ ಬಂದ್ಬಿಟ್ವಿ ನಾವು.
ಸೊ ಹೋಗೋಣ ಅಂದ್ಬಿಟ್ಟು ನಿನ್ನೆ ಫ್ರೈಡೇ ಬಂದ್ಬಿಟ್ಟು ಹಸ್ಬೆಂಡ್ಗೆ ಮೀಟಿಂಗ್ ಇದ್ದಿದ್ದರಿಂದ ನೆನ್ನೆ ನಿನ್ನೆ ಥರ್ಸ್ಡೇ ಬಂದ್ಬಿಟ್ಟು ಹಸ್ಬೆಂಡಿಗೆ ಮೀಟಿಂಗ್ ಇದ್ದಿದ್ದರಿಂದ ಹೋಗೋಕ್ಕಾಗಲಿಲ್ಲ. ಇವತ್ತು ಫ್ರೈಡೇ ಹೋಗ್ಬಿಟ್ಟು ಬಂದ್ವಿ. ಆಯಿತು, ನಮ್ಮ ಮನೆಗೆ ಹೋಮ್ ಅಪ್ಲಯನ್ಸಸ್ ಬರುತ್ತೆ. ಯಾವುದು ತೊಗೊಂಡಿದ್ದೀನಿ, ಯಾವ ಕಂಪ್ನಿದು ತೊಗೊಂಡಿದ್ದೀನಿ, ಮತ್ತು ಎಷ್ಟು ಕಾಸ್ಟ್ ಆಯಿತು ಎಲ್ಲನೂ ಅದನ್ನೆಲ್ಲ ನಾನು ಅದು ನಮ್ಮ ಮನೆಗೆ ರೀಚ್ ಆಗುತ್ತಲ್ಲ ಅವತ್ತು ಖಂಡಿತ ಶೇರ್ ಮಾಡ್ತೀನಿ ಅದನ್ನೆಲ್ಲ. ಸೊ ನಮಗೆ ಸಂಕ್ರಾಂತಿ ಆಫರ್ ಇದ್ದಿದ್ದರಿಂದ ಸ್ವಲ್ಪ ಕಮ್ಮಿಗೆ ಸಿಕ್ಕಿದೆ, ಖುಷಿ ಆಯಿತು ನನಗೆ. ಏನಪ್ಪ ಅಂತ ಹೇಳಿದ್ರೆ ಅದ್ರ ಜೊತೆಗೆ ಈ ಒಂದು ಗಿಫ್ಟ್ ಕೂಡ ಕೊಟ್ಟಿದ್ದಾರೆ. ಏನಿದು ಟೋಸ್ಟರ್, ಸ್ಯಾಂಡ್ವಿಚ್ ಟೋಸ್ಟರ್ ಕೊಟ್ಟಿದ್ದಾರೆ. ನನಗಿಂತ ಹೆಚ್ಚಾಗಿ ನನ್ನ ಮಗಂಗೆ ಖುಷಿ ಆಗುತ್ತೆ ಗ್ಯಾರಂಟಿ. ಯಾಕೆಂದರೆ ಅವನು ತುಂಬ ಈ ಥರದ್ದೆಲ್ಲ ಇಷ್ಟಪಡ್ತಾನೆ, ಸ್ಯಾಂಡ್ವಿಚ್ ಟೋಸ್ಟರ್ ಅದನ್ನೆಲ್ಲ ಇಷ್ಟಪಡ್ತಾನೆ. ಸೊ ಅವನಿಗೆ ಇಷ್ಟ ಆಗುತ್ತೆ ಅಂತ ನಾನು ಅಂದ್ಕೊಂಡೆ. ಕೆಟಲ್ ಅಂತ ಕೇಳಿದೆ, ಅವರು ಇಲ್ಲ ಕೆಟಲ್ ಖಾಲಿ ಆಗಿದೆ ಅಂತೆ, ಸ್ಟಾಕಲ್ಲಿ ಇಲ್ವಂತೆ. ಸೊ ಹಾಗಾಗಿ ಸ್ಯಾಂಡ್ವಿಚ್ ಟೋಸ್ಟರ್ ಕೊಡ್ತೀವಿ ಮೇಡಮ್, ಅದಕ್ಕಿಂತ ಕಾಸ್ಟ್ಲಿ ಇದು ಅಂತ ಹೇಳಿದ್ರು. ಸರಿ ಓಕೆ ಕೊಡಿ ಸರ್ ಅಂತ ಹೇಳ್ಬಿಟ್ಟು ತೊಗೊಂಡು ಬಂದಿದ್ದೀವಿ. ಮತ್ತು ನಾವು ಏನೇನೆಲ್ಲ ಆರ್ಡ್ರ್ ಮಾಡಿ ಬಂದೀವಿ ಅದು ಇನ್ನು 2 or 3 ಡೇಸಲ್ಲಿ ನಮಗೆ ರಿಸೀವ್ ಆಗುತ್ತೆ. ಸೊ ಅವಾಗ ಅದನ್ನು ಆ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ತುಂಬ ಖುಷಿ ಆಗ್ತಾಯಿದೆ. ಏನೋ ಒಂದು ನಮ್ಮನೆಗೆ ಅಂತ ನಾವು ಪರ್ಚೇಸ್ ಮಾಡಿದಾಗ ಒಂದು ಏನಂತಾರೆ ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತಲ್ಲ, ಅದೊಂಥರ ಚೆನ್ನಾಗಿರುತ್ತೆ ಅಂತ ನನಗನ್ಸುತ್ತೆ. ಈ ಮನೆಗೆ ಶಿಫ್ಟಾಗಿ 4 ಇಯರ್ಸ್ ಆಯಿತು. 4 ಇಯರ್ಸಿಂದ ಅಂದ್ಕೊಳ್ತಾನೆ ಇದ್ವಿ ಮಾಡಬೇಕು ಮಾಡಬೇಕಂತ. ನಾನು ನಂಬೋದು ಅಷ್ಟೇ, ಯಾವತ್ತೂ ಅಷ್ಟೇ ಒಂದೇ ಸಲ ನಾವು ಒಂದೇ ಸ್ಟೆಪ್ ಇಡ್ತೀವಿ ಅಂತ ಅಂದರೆ ಕಷ್ಟ, ಒಂದೇ ಸಲ ಮೇಲೆ ಹೋಗ್ಬಿಡ್ತೀವಿ ಅನ್ನೋದು ತಪ್ಪು. Step by step, step by step ಆ ಥರ ಮಾಡಬೇಕು. ಸೊ ಅದೇ ಥರ ಇವತ್ತು ನಮ್ಮ ಮನೆಗೆಲ್ಲ ಬರ್ತಾಯಿದೆ, ಖುಷಿ ಆಗ್ತಾಯಿದೆ ಒಂಥರ. ಆ ಖುಷಿನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಈ ಖುಷಿ ಹೀಗೆ ಇನ್ನು ಚೆನ್ನಾಗಿ ಮುಂದುವರಿಲಿ ನಮ್ಮ ಲೈಫಲ್ಲಿ, ಮತ್ತು ನಿಮ್ಮೆಲ್ಲರ ಲೈಫಲ್ಲೂ ಖುಷಿ ಚೆನ್ನಾಗಿರಲಿ ಅಂತೇಳಿ ಕೇಳ್ಕೊಳ್ತೀನಿ. ಇವತ್ತು ಬಂದ್ಬಿಟ್ಟು ಫ್ರೈಡೇ ಈವ್ನಿಂಗು ಮೇಘನ ಮನೆಗೆ ಕೂಡ ಹೋಗಬೇಕು. ಸೊ ವೈಭವ ಲಕ್ಷ್ಮೀ ಪೂಜೆ, 8ನೇ ವಾರದ ವೈಭವ ಲಕ್ಷ್ಮೀ ಪೂಜೆ ಅಕ್ಕ ಬನ್ನಿ ಅಂತೇಳಿ ಕರೆದಿದ್ದಾಳೆ. ಹಂಗಾಗಿ ಸಂಜೆ ರೆಡಿ ಆಗ್ಬಿಟ್ಟು ಹೋಗ್ತೀನಿ. ಸೊ ಶೇರ್ ಮಾಡ್ತೀನಿ. ಒಂದು ಅಮೆಝಾನಿಂದ ರೆಡಿ ಬ್ಲೌಸನ್ನು ತರಿಸಿದ್ದೆ, ಅದೇನೋ ವಿತೌಟ್ ಹುಕ್ಸ್ ಅದು ಒಂಥರ ಎಕ್ಸ್ಪ್ಯಾಂಡಬಲ್ ಅಂತ ಹೇಳ್ತಾರಲ್ಲ, ಸೊ ಆ ಬ್ಲೌಸನ್ನು ತರಿಸಿದ್ದೀನಿ. ತೋರಿಸ್ತೀನಿ ಯಾವ ರೀತಿ ಇದೆ ಕ್ವಾಲಿಟಿ ಎಲ್ಲ. ಸೊ ಅದೇ ಬ್ಲೌಸನ್ನೇ ಹಾಕೊಂಡು ಇವತ್ತು ಅದಕ್ಕೆ ಮ್ಯಾಚ್ ಆಗೋ ಥರ ಯಾವ್ದಾದ್ರು ಸ್ಯಾರಿ ಹಾಕೊಳ್ಳೋಣ ಅಂತೇಳಿ ಪ್ಲ್ಯಾನ್ ಮಾಡಿದ್ದೀನಿ. ವೈಭವ ಲಕ್ಷ್ಮೀ ಪೂಜೆ ಅಲ್ವಾ, ಅದಕ್ಕೆ ಹಾಕೊಂಡು ಹೋಗೋಣ ಅಂತ. ಸೊ ಒಂದು ಸೈಡ್ ಹಾಕೊಂಡೋಗಿ ಆ ಕಡೆಯಿಂದ ಡ್ರೆಸ್ ಹಾಕೊಂಬಂದರೆ ಆಯ್ತು ಅಷ್ಟೇ, ಇನ್ನೇನು ಮಾಡೋಕ್ಕಾಗಲ್ಲ. ಪೂಜೆ ಎಲ್ಲ ಮುಗ್ದಿರುತ್ತಲ್ಲ ಆ ಟೈಮಲ್ಲಿ. ಎಲ್ಲ ರೆಡಿ ಆಗೋದನ್ನ ಇದೇ ವ್ಲಾಗಲ್ಲೇ ಶೇರ್ ಮಾಡ್ತೀನಿ. ಸೊ ಖುಷಿ ಆಗ್ತಾಯಿದೆ ತುಂಬ. ನಿಮ್ಮೆಲ್ಲರ ವಿಶಸ್, ನಿಮ್ಮೆಲ್ಲರ ಪ್ರೀತಿ ಮತ್ತು ದೇವರ ಆಶೀರ್ವಾದ, ದೊಡ್ಡವರ ಆಶೀರ್ವಾದ ಎಲ್ಲ ನಮ್ಮ ಮೇಲೆ ಸದಾ ಹೀಗೆ ಇರಲಿ ಅಂತೇಳಿ ಕೇಳ್ಕೊಳ್ತೀವಿ ಆಯಿತಾ. ಸ್ವಲ್ಪ ಹೊತ್ತು ಆದಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಒಂದು ಅರ್ಧ ಗಂಟೆ ರೆಸ್ಟ್ ಮಾಡಿಬಿಟ್ಟು ಆಮೇಲೆ ಮೇಘನ ಮನೆಗೆ ಹೊರಡೋಣ ಅಂತೇಳಿ ರೆಡಿ ಆಗ್ತಾಯಿದ್ದೀನಿ. ಅಷ್ಟರಲ್ಲಿ ಆಗಲೇ ನನಗೆ ನೋಸ್ ರನ್ನಿಂಗ್ ಸ್ಟಾರ್ಟ್ ಆಗಿತ್ತು. ಸೊ ಕೋಲ್ಡು ಸಿಕ್ಕಾಪಟ್ಟೆ ಜಾಸ್ತಿ ಆಗಿಬಿಟ್ಟಿತ್ತು. ಒಂಥರ ತಲೆಭಾರ, ಒಂಥರ ಏನೋ ಹಿಂಸೆ ಹಿಂಸೆ ಆ ಥರ ಅನ್ನಿಸ್ತಾ ಇತ್ತು. ಹೋಗ್ಲೋ ಬೇಡವೋ ಹೋಗ್ಲೋ ಬೇಡವೋ ಆ ಥರ ಎರಡು ಮನಸ್ಸು. ಆದರೂ ವೈಭವಲಕ್ಷ್ಮಿ ಪೂಜೆ ಅಲ್ವಾ, ಸೊ ಹಾಗಾಗಿ ಹೋಗಲೇಬೇಕು ಅಂಥೇಳಿ ಮೈಂಡ್ ಮಾಡಿಬಿಟ್ಟು ರೆಡಿ ಆಗಿಬಿಡೋಣ ಅಂಥೇಳಿ ಫಸ್ಟು ಟೋನರು, ಪ್ರೈಮರು, ಮಾಯ್ಶ್ಚರೈಸರ್ ಎಲ್ಲ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ಸೊ ಅದರಲ್ಲೂ ಈ ಕೋಲ್ಡ್ ಸೀಸನಲ್ಲಿ ಮಸ್ಟ್ ಆ್ಯಂಡ್ should ಇದು ಮಾಡ್ಕೊಳ್ಳೇಬೇಕು ನಾವು ಪ್ರೆಪಪ್ನ. ಇಲ್ಲ ಅಂದರೆ ಎಸ್ಪೆಷಲಿ ನನ್ನ ಸ್ಕಿನ್ ಅಂತೂ ಪೂರ್ತಿ ಡ್ರೈ ಆಗಿಬಿಡುತ್ತೆ. ಸೊ ಅದಾದಮೇಲೆ ಹೇರ್ಸ್ ಎಲ್ಲ ಸ್ನಾನ ಮಾಡಿ ಏನು ಮಾಡಿದೆ ಅದು ಹಾಗೆ ಕಟ್ಬಿಟ್ಟಿದ್ದೆ ಅಲ್ವಾ, ಸೊ ಹಾಗೆ ಒಂಥರ ತುಂಬ ರಿಂಕಲ್ಸ್ ಥರ ಆಗಿಬಿಟ್ಟಿತ್ತು. ಬಟ್ ಸ್ಟ್ರೈಟ್ನಿಂಗ್ ಪೂರ್ತಿಯಾಗಿ ಮಾಡೋ ಅಷ್ಟು ಪೇಷನ್ಸ್ ಕೂಡ ನನಗಿರಲಿಲ್ಲ. ಹಾಗಾಗಿ ಸುಮ್ಮನೆ ಜಸ್ಟು ಆ ರಿಂಕಲ್ಸ್ ಏನಿದೆ ಅದು ಮಾತ್ರ ಹೋಗಲಿ ಅಂತೇಳಿ ಸ್ಟ್ರೈಟ್ನಿಂಗ್ ಮಾಡ್ಕೊಂಡೆ. ಅಷ್ಟರಲ್ಲಿ ನಾನೇನು ಫೇಸ್ ಪ್ರಿಪಪ್ ಮಾಡ್ಕೊಂಡಿದ್ದೆ ಅಲ್ವಾ, ಸೊ ಅದು ಕೂಡ ಒಂದು ಮಾಯ್ಶ್ಚರೈಸ್ ಎಲ್ಲ ಮಾಡ್ಕೊಂಡಿರ್ತೀವಲ್ಲ, ಅದೆಲ್ಲ ಒಂದು 10 ನಿಮಿಷ ಟೈಮ್ ತೊಗೊಳುತ್ತೆ ಫೇಸಿಗೆ ಸೆಟ್ ಆಗೋದಕ್ಕೆ. ಸೆಟ್ ಆಗಿತ್ತು. ಅದಾದಮೇಲೆ ಫೌಂಡೇಶನ್ ಅಪ್ಲೈ ಮಾಡಿಕೊಂಡು ರೆಡಿ ಆಗ್ತಾಯಿದ್ದೀನಿ. ಸೊ ಮೊದಲೇ ಕಣ್ಣಲ್ಲಿ ಮೂಗಲೆಲ್ಲ ಸೋರೋಕ್ಕೆ ಸ್ಟಾರ್ಟ್ ಆಗಿತ್ತು. ಇದರಲ್ಲಿ ರೆಡಿ ಆಗೋದು ಬೇರೆ ಬೇಕಾ ಆ ಥರ ಮೈಂಡ್ ಇತ್ತು. ಹಾಗಾಗಿ ನಾನು ತುಂಬ ಅಂದರೆ ತುಂಬ ಮಿನಿಮಲ್ ನಾನು ಮಾಡ್ಕೊಂಡಿದ್ದಂಥ ಮೇಕಪ್ಪು. ಜಸ್ಟು ಫೇಸಿಗೆ ಪ್ರೆಪಪ್ ಮಾಡಿಕೊಂಡು ಅದಾದಮೇಲೆ ನಾನು ಫೌಂಡೇಶನ್ ಕೂಡ ಸಿಂಪಲಾಗಿ ಹಚ್ಕೊಂಡಿದ್ದೀನಿ. ಜಾಸ್ತಿ ಏನು ಫೌಂಡೇಶನ್ ಆ ಥರದ್ದೆಲ್ಲ ಹಾಕ್ಕೊಳ್ಳಿಲ್ಲ. ಸೊ ಪೌಡ್ರಲ್ಲಿ ಸೆಟ್ ಮಾಡಿಕೊಂಡು ಲಿಪ್ಸ್ಟಿಕ್ಕು ಮತ್ತು ಕಾಜಲ್ ಇಷ್ಟೇ ಹಾಕ್ಕೊಂಡಿದ್ದಂಥದ್ದು. ಕಾಜಲ್ ಕೂಡ ಹಾಕೋಕ್ಕೆ ಯೋಚನೆ ಮಾಡ್ತಾಯಿದ್ದೆ, ಯಾಕೆಂದರೆ ಕಣ್ಣಲ್ಲಿ ನೀರು ಬರ್ತಾಯಿದ್ದಿದ್ರಿಂದ ಏನಾದರೂ ಹಿಂಗೆ ಕಣ್ಣು ಒರೆಸ್ಕೊಂಡೇ ಒರೆಸ್ಕೊಳ್ತೀವಿ ಆಬ್ವಿಯಸ್ಲಿ, ಅದು ಹೋಗ್ಬಿಡುತ್ತೇನೋ ಮತ್ತು ಸ್ಪ್ರೆಡ್ ಆಗಿಬಿಡುತ್ತೆ ಆ ಥರ ಭಯ ಇತ್ತು. ಬಟ್ ಇರಲಿ, ಕಾಜಲ್ ಅಪ್ಲೈ ಮಾಡಿ ಮಾಡಿ ರೂಢಿಯಾಗಿದೆ ಅಲ್ವಾ, ಸೊ ಹಾಗಾಗಿ ನಾನು ಹಾಕ್ಕೊಂಡು ಹೋಗೋಣ. ಸ್ಯಾರಿ ಹಾಕ್ಕೊಳ್ತಾ ಇದ್ದೀನಿ ನಾನು, ಒಂಚೂರು ಮೇಕಪ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಅಂತ. ಆಗಿನ್ನೂ ಸ್ಟಾರ್ಟಿಂಗಲ್ಲಿತ್ತು ಕೋಲ್ಡು, ಅಷ್ಟೊಂದು ಸುಸ್ತು ಆ ಥರ ಎಲ್ಲ ಇರಲಿಲ್ಲ. ಸೊ ಅದಾದಮೇಲೆ ಸಿಕ್ಕಾಬಟ್ಟೆ ನೋಡ್ಬೋದು, ಮಾಡ್ಕೊಳ್ತಾ ಮಾಡ್ಕೊಳ್ತಾ ಕಣ್ಣಲ್ಲಿ ನೀರು ಬರ್ತಾಯಿದೆ, ಮೂಗಲ್ಲಿ ಸಾರಿ ಮಧ್ಯದಲ್ಲಿ ಕೆಮ್ಮು ಬಂದ್ಬಿಡ್ತು. ಆಲ್ಮೋಸ್ಟ್ 1 ವೀಕ್ ಆಗ್ತಾ ಬರ್ತಾಯಿದೆ, ಇನ್ನೂ ಕೂಡ ಕೋಲ್ಡು ಏನಿದೆ, ಫೀವರ್ ಏನಿದೆ ಅದು ಇನ್ನೂ ಕಮ್ಮಿನೇ ಆಗ್ತಾಯಿಲ್ಲ. ಅಂದರೆ ಬಿಟ್ಟು ಬಿಟ್ಟು ಬರ್ತಾಯಿದೆ ಆ ಥರ. ಸತ್ತು ಇವಾಗಿನ ಥಂಡಿನಲ್ಲಿ ಖಂಡಿತ ಓಡಾಡಬಾರ್ದು ಆ ಥರ ತಲೆಗೆ ಹೋಗ್ಬಿಡ್ತು ನನಗೆ ನಿಜವಾಗ್ಲೂ. ಯಾಕಪ್ಪ ಹೋದೆ, ಕಿವಿಗೆ ಒಂದಿಷ್ಟು ಹತ್ತಿ ಆದರೂ ಇಟ್ಕೊಂಡು ಹೋಗಿದ್ರೆ ಚೆನ್ನಾಗಿರ್ತಿತ್ತು ಅಂತ. ಬಟ್ ಓಕೆ, ನಾನು ಮಿಸ್ಟೇಕ್ ಮಾಡಿದ್ದೀನಿ, ಅದಕ್ಕೆ ಅನುಭವಿಸ್ತಾ ಇದ್ದೀನಿ ಇವಾಗ. ಸೊ ಎಲ್ಲ ರೆಡಿ ಆದಮೇಲೆ ನಾನು ಅಮೆಝಾನಿಂದ ಒಂದು blouse ತರಿಸಿದ್ದೀನಿ, stretchable ಅಂತ ಹೇಳಿದೆ, ಅದನ್ನು ಕೂಡ ಶೇರ್ ಮಾಡ್ತೀನಿ. ಸೊ ಮೇಕಪ್ ಸಿಂಪಲಾಗಿ ಇಟ್ಕೊಂಡಿದ್ದೆ, ಮಿನಿಮಲಾಗಿ. ಮತ್ತು ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ, ಹಣೆ ಮೇಲೆ ಕುಂಕುಮ ಇಡ್ತಾರಲ್ಲ, ಸೊ ಅದು ಹಾಗೆ ಇಟ್ಟರೆ ಸ್ಪ್ರೆಡ್ ಆಗಿಬಿಡುತ್ತೆ. ಸೊ ಹಾಗಾಗಿ ನಾನೇನು ಮಾಡ್ತೀನಿ ಅಂದರೆ, ವ್ಯಾಸ್ಲಿನ್ ಇದೆಯಲ್ವ, ವ್ಯಾಸ್ಲಿನ್ ಹಚ್ಕೊಳ್ತೀನಿ ಫಸ್ಟು. ಅದ್ರ ಮೇಲೆ ಕುಂಕುಮನ ಹಚ್ಕೊಳ್ಳೋದ್ರಿಂದ ಒಂದೇ ಕಡೆ ಪ್ಲೇಸ್ಮೆಂಟ್ ಆಗಿದೆ, ಮತ್ತು ಆ ಕಡೆ ಈ ಕಡೆ ಎಲ್ಲೂ ಹೋಗೋದಿಲ್ಲ, ಅದೊಂದು ನಾನು ಮೇಕಪ್ ಮಾಡ್ಕೊಳ್ಳೋವಾಗ ಮಾಡೋ ಅಂಥದ್ದು. ಸೊ ಫೈನಲಾಗಿ ಸ್ಟಿಕ್ಕರೆಲ್ಲ ಇಟ್ಕೊಂಡು ರೆಡಿ ಆದೆ. ಈ ಜ್ಯುವೆಲರಿ ಕೂಡ ಸೊ ಸಿಂಪಲಾಗೆ ಇಟ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಕುಶಾಲ್ದು ಫ್ಯಾಷನ್ ಜ್ಯುವೆಲರಿ ಇದೆಯಲ್ಲ, ಸೊ ಅದನ್ನೇ ವೇರ್ ಮಾಡಿದ್ದೀನಿ. ಸೊ ಗೋಲ್ಡೆಲ್ಲ ಯಾವುದು ತಂದಿರಲಿಲ್ಲ, ಸೊ ಹಾಗಾಗಿ ಇದನ್ನೇ ಹಾಕ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಹಾಕ್ಕೊಂಡು ಎಲ್ಲ ರೆಡಿ ಆಗ್ತಾಯಿದ್ದೀನಿ.
ರೆಡಿ ಆದೆ. ನನ್ನ ಇಷ್ಟ ಮೇಕಪ್ ಅಂದರೆ ಮಿನಿಮಲ್ ಮೇಕಪ್ ನಂದು. ಅದ್ರಲ್ಲಿ ಬೇರೆ ಯಾಕೋ ನೋಸ್ ರನ್ನಿಂಗ್ ಇದೆ ಇವತ್ತೇನೆ. ಮೋಸ್ಟ್ಲಿ ಲಾಸ್ಟ್ ಟೈಮ್ ಅವ್ಳು ಕರೆದಾಗ್ಲೂ ಇದೇ ರೀತಿ ಪ್ರಾಬ್ಲಮ್ ಆಗಿತ್ತು, ಇವಾಗಲೂ ಹಿಂಗೆ ಆಗ್ತಾ ಇದೆ ನನಗೆ, ಗೊತ್ತಿಲ್ಲ ಏನು ಹೆಂಗೆ ಅಂತ. ಸೊ ನೋಡ್ಬೋದು, ಈ ಒಂದು ಬ್ಲೌಸನ್ನು ನಾನು ಅಮೆಝಾನಿಂದ ತರಿಸಿರುವಂಥದ್ದು. ಅಮೆಝಾನ ಗೊತ್ತಿಲ್ಲ ಯಾವುದು ಅಂತ, ಮೋಸ್ಟ್ಲಿ ಅಮೆಝಾನ್ ಅಂತ ಅಂದ್ಕೊಳ್ತೀನಿ. ಈ ಒಂದು ಬ್ಲೌಸನ್ನು ನಾನು ಅಲ್ಲಿಂದ ತರಿಸಿದ್ದು. ಇದು ಬಂದ್ಬಿಟ್ಟು stretchable blouse. So stretchable blouse ಇದು, ಯಾವುದೇ ರೀತಿ ಹುಕ್ಸ್ ಆ ಥರದ್ದೆಲ್ಲ ಇರಲ್ಲ. ಮತ್ತು ನೋಡ್ಬೋದು ಕ್ರಶ್ ಮೆಟೀರಿಯಲ್ ಇದೆ, ಮತ್ತು ಅದರಲ್ಲೇ ಎಂಬ್ರಾಯ್ಡ್ರಿ ಕೂಡ ಕೊಟ್ಟಿದ್ದಾರೆ, ಫುಲ್ ಸ್ಲೀವ್ಸು. ಮತ್ತು ಇಲ್ಲೂ ಕೂಡ ಎಂಬ್ರಾಯ್ಡ್ರಿ ಇದೆ. ಸ್ವಲ್ಪ ಇದು ಚುಚ್ಚಬೋದು ಅಂತ ನನಗೆ ಅನ್ನಿಸ್ತಾ ಇದೆ, ಗೊತ್ತಿಲ್ಲ, ಹಾಕೊಂಡಾಗ ಗೊತ್ತಾಗುತ್ತೆ, ಫೀಲ್ ಮಾಡಿದಾಗ. ಇದರಲ್ಲಿ ಬೇರೆ ಬೇರೆ ಸೈಜ್ ಇದೆ, ಬೇರೆ ಬೇರೆ ಕಲರ್ಸ್ ಕೂಡ ಇದೆ. ಇದಕ್ಕೆ ನಾನು ಕೊಟ್ಟಿರುವಂಥ ಪ್ರೈಸ್ ಬಂದ್ಬಿಟ್ಟು 368, 348 ಅಂತ ಅಂದ್ಕೊಳ್ತೀನಿ. ಸೊ ಫ್ರಂಟಲ್ಲಿ ಬಂದ್ಬಿಟ್ಟು ಈ ಥರ ಪ್ರಿನ್ಸಸ್ ಕಟ್ ಆ ಥರ ಕೊಟ್ಟಿದ್ದಾರೆ. ಸೊ ನೋಡ್ಬೋದು ಈ ಥರ ಪ್ರಿನ್ಸಸ್ ಕಟ್ಟು, ಮತ್ತು ಬ್ಯಾಕ್ ಸೈಡಲ್ಲಿ ಮಾಮೂಲಿ ರೌಂಡ್ ನೆಕ್ ಕೊಟ್ಟಿದ್ದಾರೆ. ಮತ್ತು ಬಾಡಿ ಫುಲ್ಲು ಓವರ್ ಆಲ್ ಇದೇ ರೀತಿಯೇ ಇದೆ, ಶೈನಿಂಗ್ ಶೈನಿಂಗ್ ಇದರಲ್ಲೇ ವರ್ಕ್ ಥರ ಮಾಡಿದ್ದಾರೆ. ಮತ್ತು ಸ್ಲೀವ್ಸಲ್ಲೂ ಕೂಡ ಗ್ರ್ಯಾಂಡಾಗಿ ವರ್ಕ್ ಇದೆ. ಸೊ ಸುಮ್ಮನೆ ಇದನ್ನು ನಾನು ಆ್ಯಕ್ಚುಲಿ ಅಂದ್ಕೊಂಡಿದ್ದು ಸಂಕ್ರಾಂತಿ ಹಬ್ಬ ದಿನ ಗೋಲ್ಡ್ ಸ್ಯಾರಿ ಹಾಕ್ಕೊಳ್ತೀನಲ್ಲ, ಸೊ ಅದಕ್ಕೆ ಮ್ಯಾಚ್ ಆಗುತ್ತೆ ಅಂತೇಳಿ ನಾನು ತರಿಸಿದ್ದು. ಬಟ್ ಅನ್ಫಾರ್ಚುನೇಟ್ಲಿ ಅವಾಗ ನನಗೆ ಅದು ರಿಸೀವ್ ಆಗಿಲ್ಲ. ಸೊ ಹಾಗಾಗಿ ಇದ್ದಿದ್ದೇ ಬ್ಲೌಸನ್ನು ಮ್ಯಾಚ್ ಮಾಡಿ ಹಾಕ್ಕೊಂಡೆ. ಬಟ್ ಅದಾಗಿ ನೆಕ್ಸ್ಟ್ ಡೇ ನನಗೆ ರಿಸೀವ್ ಆಯಿತು. ನೋಡೋಕ್ಕೆ ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿದೆ. ವೇರ್ ಮಾಡಿದಾಗ ಯಾವ ರೀತಿ ಕಂಫರ್ಟಬಲ್ ಆಗಿರುತ್ತೆ ಅನ್ನೋದನ್ನು ನೋಡಬೇಕಷ್ಟೇ. ಸೊ ಇದು ಇವಾಗ ಈ ಒಂದು ಬ್ಲೌಸಿಗೆ ನಾನು ಈ ಒಂದು ಸ್ಯಾರಿನ ಮಿಸ್ ಮ್ಯಾಚ್ ಮಾಡಿ ಹಾಕೊಳ್ತಾ ಇದ್ದೀನಿ. ಸೊ ನೋಡ್ಬೋದು ಮಿಕ್ಸ್ ಮ್ಯಾಚ್. ಸೊ ಈ ಒಂದು ಕಲರ್ಗೆ ಇದು ಕಾಂಬಿನೇಷನ್ ಚೆನ್ನಾಗಿ ಕಾಣುತ್ತೆ ಅಂತ ಅನಿಸ್ತಾ ಇದೆ. ಸೊ ಹಾಗಾಗಿ ಈ ಒಂದು ಸೀರೆಗೆ ಇದನ್ನ blouse ಹಾಕೊಂಡು ವೇರ್ ಮಾಡ್ತೀನಿ. ಇದ್ರದ್ದು blouse ಇನ್ನೂ ಸ್ಟಿಚ್ ಮಾಡ್ಕೊಂಡಿಲ್ಲ, ಜಸ್ಟ್ ಜಿಗ್ಜಾಗ್ ಫಾಲ್ ಅಷ್ಟೇ ಮಾಡಿಸಿಟ್ಟಿದೆ. ಸೊ ಇದನ್ನ ಹಾಕೊಂಡು ಇದನ್ನ ವೇರ್ ಮಾಡೋಣ ಅನ್ಕೊಂಡಿದ್ದೀನಿ. ಸೊ ಹಾಕೊಂಡ್ಮೇಲೆ ಪೂರ್ತಿ ಲುಕ್ ಹೇಗಿದೆ ಅಂತ ನಾನು ತೋರಿಸ್ತೀನಿ. ಫಸ್ಟಿಗೆ ಪೂಜೆ ಮಾಡಿಬಿಡ್ಬೇಕು ದೇವರಿಗೆ. ಪೂಜೆ ಮಾಡಿಬಿಟ್ಟು ಆಮೇಲೆ ಸ್ಯಾರಿ ವೇರ್ ಮಾಡಿ ತೋರಿಸ್ತೀನಿ ಆಯಿತಾ, ಯಾವ ರೀತಿ ಕಾಣುತ್ತೆ ಅಂತ. ನಾನು ತರಿಸಿರುವಂಥ ಸೈಜ್ ಬಂದ್ಬಿಟ್ಟಿದ್ದು ಮೇ ಬಿ XL ಅಂದ್ಕೊಳ್ತೀನಿ, XL. So ನಿಮಗೆ ನಿಮ್ಮ ಕಂಫರ್ಟೇಬಲ್ ಯಾವುದಾದ್ರೂ ಇದ್ದರೆ ಅದನ್ನು ನೀವು ತೊಗೊಳ್ಬೋದು. ಬಟ್ ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿದೆ ಇದು.
ಕ್ರಶ್ ಮೆಟೀರಿಯಲ್ ಅಂತಾರಲ್ಲ, ಆ ಥರ ಕ್ರಶ್ ಮೆಟೀರಿಯಲ್. ಸುಮ್ಮನೆ ಲೋ ಕ್ವಾಲಿಟಿ ಆ ಥರ ಪೀಸ್ ಇಲ್ಲ ಇದು, ಒಂಥರ ಚೆನ್ನಾಗಿದೆ ಕ್ವಾಲಿಟಿ. 360 ರುಪೀಸ್ಗೆ ವರ್ತ್ ಅಂತಲೇ ಹೇಳ್ಬೋದು. ಸೊ ವೇರ್ ಮಾಡ್ಬಿಟ್ಟು ತೋರಿಸ್ತೀನಿ ಯಾವ ರೀತಿ ಇದೆ ಅಂತ ಹೇಳಿ. ಫಸ್ಟು ಪೂಜೆ ಮಾಡ್ಬಿಡ್ತೀನಿ ದೇವ್ರಿಗೆ.
ಫ್ರೈಡೇ ಆಗಿದ್ದರಿಂದ ಪೂಜೆ ಮಾಡಿಬಿಡೋಣ ಫಸ್ಟು ಅಂಥೇಳಿ ಪೂಜೆ ಮಾಡ್ತಾಯಿದ್ದೀನಿ. ಸೊ ನಾನು ಅಂದ್ಕೊಳ್ತಾ ಇದ್ದೀನಿ ವೈಭವ ಲಕ್ಷ್ಮಿ ಪೂಜೆ ಆದಷ್ಟು ಬೇಗ ಸ್ಟಾರ್ಟ್ ಮಾಡಬೇಕು ಮಾಡಬೇಕು ಅಂಥೇಳಿ. ಸೊ ನೋಡೋಣ ಯಾವಾಗ ಅದು ಏನು ಗೊತ್ತಾ, ಸ್ಟಾರ್ಟ್ ಆಗೋವರೆಗೂ ಆ ಥರ ಒಂದು ಸ್ವಲ್ಪ ಮುಂದೆ ಹೋಗ್ತಾ ಇರುತ್ತೆ. ಒನ್ಸ್ ಸ್ಟಾರ್ಟ್ ಆಯಿತು ಅಂತಂದರೆ ಯಾವಾಗ 8 ವಾರ ಮುಗಿಯುತ್ತೆ ಅನ್ನೋದೇ ಗೊತ್ತಾಗಲ್ಲ. ಅದೇ ರೀತಿ ಮೇಘನ ಕೂಡ ಬೇಗನೆ ಅವಳದು ಆಗೋಯ್ತು ಎಲ್ಲನೂ ಕಂಪ್ಲೀಟು. ಸೊ ನಂದು ಯಾವಾಗ ಸ್ಟಾರ್ಟ್ ಆಗುತ್ತೆ ನೋಡಿಬಿಟ್ಟು ನಾನು ಸ್ಟಾರ್ಟ್ ಮಾಡ್ತೀನಿ ಸದ್ಯದಲ್ಲೇ. ಸೊ ಪೂಜೆ ಮಾಡಿಬಿಟ್ಟು ಶುಕ್ರವಾರದ ಪೂಜೆ ಮಾಡಿ ಮತ್ತು ನಾನು ಸ್ಯಾರಿ ವೇರ್ ಮಾಡಿಕೊಂಡು ರೆಡಿಯಾಗೋ ಅಷ್ಟರಲ್ಲಿ ಆಲ್ಮೋಸ್ಟ್ 7, 7:30ನೇ ಆಗಿತ್ತು ಅಂತ ಅಂದ್ಕೊಳ್ತೀನಿ. ಸೊ ನಾನು ಅಂದ್ಕೊಂಡೆ ಎಲ್ಲೋ ಪೂಜೆ ಎಲ್ಲ ಮುಗ್ದೋಗಿರುತ್ತೆ, ನಾನು ಹೋಗೋ ಅಷ್ಟರಲ್ಲಿ ಆ ಥರ ಬೇಜಾರಾಗ್ತಾಯಿತ್ತು.
ಮ್ಯಾಚಿಂಗ್ ಆಗ್ತಾಯಿದೆ ಈ ಬ್ಲೌಸಿಗೆ, ಈ ಒಂದು ಅಲ್ಲ ಈ ಸ್ಯಾರಿಗೆ ಈ ಒಂದು blouse. ಪೂರ್ತಿ ಲುಕ್ನ ಆದರೆ ಬಂದಮೇಲೆ ಶೇರ್ ಮಾಡ್ತೀನಿ ಆಯಿತಾ. ಈಗ ಟೈಮ್ ಆಗೋಯ್ತು, ಹೊರಡಬೇಕು. ನನಗೆ ನೋಸ್ ರನ್ನಿಂಗ್ ಇರೋದಕ್ಕೆ ಹಿಂಸೆ ಆಗ್ತಾಯಿದೆ ಒಂಥರ. ಲೇಟೇ ಆಗೋಯ್ತು, ಬೇಗನೆ ಬಾ ಅಂದಿಲ್ಲ, ಲೇಟ್ ಆಯಿತು. ಏನು ಮಾಡೋಕ್ಕಾಗಲ್ಲ, ಬಂದಮೇಲೆ ಪೂರ್ತಿ ಲುಕ್ಕನ್ನು ತೋರಿಸ್ತೀನಿ. ಅಲ್ಲೋದ್ಮೇಲೆ ಏನೇನೆಲ್ಲ ಆಯಿತು ಅದನ್ನು ನಾನು ಮೇಘನ vlog ಹಾಕಿದ್ಮೇಲೆ ಹಾಕ್ತೀನಿ. ಸೊ ಹಾಗಾಗಿ ಅದನ್ನೇ ಸಪ್ರೇಟ್ vlog ಮಾಡ್ಕೊಳ್ತೀನಿ. ಸೊ ಈ ವ್ಲಾಗ್ನ ಬಂದಮೇಲೆ ಹೇಗಿದೆ ಅಂತ ನೋಡ್ತೀನಿ, ಆಗುತ್ತಾ ಇಲ್ವೋ ಗೊತ್ತಿಲ್ಲ. ಯಾಕೆಂದರೆ ಆ ಕಡೆಯಿಂದ ಬರ್ತಾ ಸ್ಯಾರಿನ ಚೇಂಜ್ ಮಾಡ್ಬಿಡ್ತೀನಿ. ಸೊ ಗೊತ್ತಿಲ್ಲ ಏನಾಗುತ್ತೆ ಏನು ಅಂತ ಹೇಳ್ಬಿಟ್ಟು.
ಸೊ ಮೊದಲೇ ಪ್ಲ್ಯಾನ್ ಮಾಡ್ಕೊಂಡಿದ್ದೆ, ಆ ಕಡೆಯಿಂದ ಬರುವಾಗಲೇ ನಾನು ಸ್ಯಾರಿ ಚೇಂಜ್ ಮಾಡಿಬಿಟ್ಟು ಡ್ರೆಸ್ ಹಾಕ್ಕೊಂಡು ಬರಬೇಕು ಅಂತೇಳಿ. ಯಾಕೆಂದರೆ 3 ಜನ ಹೋಗ್ತಾ ಇದ್ವಲ್ಲ, ಕಂಜೆಸ್ಟೆಡ್ ಆಗುತ್ತೆ ಅಂತ. ಸೊ ಟೋಟಲಿ ವರ್ತ್ ಅಂತಲೇ ಹೇಳ್ಬೋದು. ಆ ಒಂದು blouse ಸಖತ್ತಾಗಿ ಮ್ಯಾಚ್ ಆಗ್ತಾಯಿತ್ತು ನನ್ನ ಸ್ಯಾರಿಗೆ. ಸೊ ಮತ್ತು ಕ್ವಾಲಿಟಿ ಕೂಡ ತುಂಬಾ ಚೆನ್ನಾಗಿದೆ. 368 ರುಪೀಸ್ಗೆ ವರ್ತ್. ಈಗೆಲ್ಲ ಇದೇ ಟ್ರೆಂಡ್ ನಡೀತಾ ಇರೋದು, ವೆಲ್ವೆಟ್ ಬ್ಲೌಸ್ಗಳು ಆಗಿರ್ಬೋದು ಅಥವಾ stretchable blouse. ಸೊ ಆ ಟ್ರೆಂಡಿ ಬ್ಲೌಸಲ್ಲಿ ಇದೊಂದು ಒಳ್ಳೆ ಕ್ವಾಲಿಟಿ blouse. ಸ್ಟಿಚಿಂಗ್ ಮಾಡೋ ತಲೆನೋವು ಇಲ್ಲ, ಗೋಜು ಇಲ್ಲ. ಆರಾಮಾಗಿ ನಮ್ಮ ಸೈಜ್ನ ತರಿಸ್ಕೊಂಡು ಹಾಕ್ಕೊಂಡು ಫಿಟ್ಟಿಂಗಾಗಿ ಹಾಕ್ಕೊಂಡು ಹೋಗ್ಬೋದು. ಮತ್ತು ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ. ಇದ್ರ ಲಿಂಕ್ ಬೇಕಂದರೆ ನನಗೆ ಕಮೆಂಟ್ ಮಾಡಿ, ಖಂಡಿತ ನಾನು ಶೇರ್ ಮಾಡ್ತೀನಿ. ಇದ್ರ ಜೊತೆಗೆ ವ್ಲಾಗ್ನ ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆಗಿದೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಹೊಸಬ್ರಾದರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ thanks for watching.